ನಮಸ್ಕಾರ ವೀಕ್ಷಕರೇ, welcome to my YouTube channel. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ನಾನು ಬಂಗುಡೆ ಮೀನಿನ ಪಲ್ಯ ಅಥವಾ ಫಿಶ್ ಸುಕ್ಕ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲಾಗಿ ಎಲ್ಲರೂ ಫಿಶ್ ಸಾರು ಅಥವಾ ಫಿಶ್ ಫ್ರೈಯನ್ನು ತಿಂದಿರ್ತೀರ. ಫಿಶಿಂದ ಸುಕ್ಕ ಕೂಡ ಮಾಡ್ಬೋದು. ಅದು ಹೇಗೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಹೇಳ್ಕೊಡ್ತೀನಿ. ನೀವು ಕೂಡ ನೆಕ್ಸ್ಟ್ ಟೈಮ್ ಇದನ್ನು ಟ್ರೈ ಮಾಡಿ. ಫಿಶ್ ಸುಕ್ಕ ಮಾಡೋದಕ್ಕೆ ಬೇಕಾಗುವ ಮಸಾಲ ಸಾಮಾನುಗಳೆಂದರೆ 2 ಚಮಚದಷ್ಟು ಕೊತ್ತಂಬರಿ ಕಾಳು, ಅರ್ಧ ಚಮಚದಷ್ಟು ಜೀರಿಗೆ, ಕಾಲು ಚಮಚದಷ್ಟು ಸಾಸಿವೆ, ಮುಕ್ಕಾಲು ಚಮಚದಷ್ಟು ಕಾಳು ಮೆಣಸು, ಒಂದು 15ರಿಂದ 20 ಕೆಂಪು ಮೆಣಸನ್ನು ತಗೊಂಡಿದ್ದೀನಿ. ಇದೆಲ್ಲವನ್ನು ನಾನು ಫ್ರೈ ಮಾಡಿ ಇಟ್ಕೊಂಡಿರೋದು. ಕಾಲು ಚಮಚದಷ್ಟು ಅರಿಶಿಣದ ಪುಡಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, 4ರಿಂದ 5 ಬೆಳ್ಳುಳ್ಳಿಯ ಎಸಳು, 2 ಕಪ್ ಆಗುವಷ್ಟು ಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೀನಿ. ನಂತರ ಮಿಕ್ಸಿ ಜಾರನ್ನು ತೆಗೆದುಕೊಂಡು ಮಸಾಲ ಪದಾರ್ಥಗಳನ್ನು ಹಾಕಿ ಮೊದಲು ಪೌಡ್ರ್ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಕಾಯಿಯನ್ನು ಸೇರಿಸಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡಿಕೊಂಡು ಮತ್ತೆ ತರಿ ತರಿಯಾಗಿ ಅದನ್ನು ರುಬ್ಕೊಳ್ಬೇಕು. ನಂತರ ಮೀನನ್ನು ಕಟ್ ಮಾಡಿ ಕ್ಲೀನ್ ಮಾಡ್ಕೊಳ್ಬೇಕು. ನಾನಿಲ್ಲಿ 1 kg ಆಗುವಷ್ಟು ಬಂಗಡೆ ಮೀನನ್ನು ತೆಗೆದುಕೊಂಡಿದ್ದೀನಿ. ಇದನ್ನು ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ, ಒಂದು ಸಲ ನೋಡ್ಕೊಳ್ಳಿ. ಫಿಶ್ ಸುಕ್ಕ ಮಾಡುವಾಗ ಮೀನಿನ ತಲೆ ಭಾಗವನ್ನು ಯೂಸ್ ಮಾಡೋದಿಲ್ಲ, ಅದನ್ನು ಬೇಕಿದ್ದರೆ ಸಾರು ಮಾಡುವಾಗ ಹಾಕ್ಕೊಳ್ಳಿ. ನಂತರ ಇದೆಲ್ಲ ಕಟ್ ಮಾಡಿದ ಮೇಲೆ ಇದನ್ನು 3ರಿಂದ 4 ಬಾರಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿ ನೀರನ್ನೆಲ್ಲ ತೆಗೆದಿದ ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ, ಉಪ್ಪು ಮೀನಿಗೆ ತಗೋದಕ್ಕೆ ಅದನ್ನು ಒಂದು ಸಲ ಸ್ಪ್ರೆಡ್ ಮಾಡಿ. ನಂತರ ಇದಕ್ಕೆ ಸ್ವಲ್ಪ ಜಜ್ಜಿದ ಶುಂಠಿಯನ್ನು ಆ್ಯಡ್ ಮಾಡಿ, 2ರಿಂದ 3 ಕಟ್ ಮಾಡಿದ ಹಸಿಮೆಣಸನ್ನು ಆ್ಯಡ್ ಮಾಡಿ, ಪ್ಲೇಟನ್ನು ಮುಚ್ಚಿ ಇದನ್ನು ಗ್ಯಾಸ್ ಮೇಲೆ ಲೋ ಫ್ಲೇಮ್ನಲ್ಲಿ ಬೇಯೋದಕ್ಕೆ ಇಡಿ. ಸ್ವಲ್ಪ ಬೆಂದಿದ ಮೇಲೆ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೀರನ್ನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ಒಂದು 5ರಿಂದ 10 ನಿಮಿಷ ಲೋ ಫ್ಲೇಮ್ನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಬೇಯಿಸ್ಕೊಳ್ಳಿ. ಮೀನು ಮುಳ್ಳನ್ನೆಲ್ಲ ಬಿಟ್ಕೊಂಡು ಬರುತ್ತೆ. ಇವಾಗ ಗ್ಯಾಸನ್ನು ಆಫ್ ಮಾಡಿ. ನಂತರ ಮುಳ್ಳುಗಳನ್ನು ಈ ಥರ ಕುಡುಕಿ ತೆಗೆಯಿರಿ. ಸಾಧ್ಯವಾದಷ್ಟು ಎಲ್ಲ ಮುಳ್ಳುಗಳನ್ನು ತೆಗೆಯೋದಕ್ಕೆ ಟ್ರೈ ಮಾಡಿ. ಹಾಗೇನಾದರೂ ಚಿಕ್ಕ ಚಿಕ್ಕ ಮುಳ್ಳುಗಳು ಬಿಟ್ಟು ಹೋಗಿದ್ರೆ ತಿನ್ನುವಾಗ ಅದನ್ನು ತೆಗೆದು ತಿನ್ಬೋದು.
ಮುಳ್ಳುಗಳನ್ನು ಕ್ಲೀನಾಗಿ ತೆಗೆದಿದ್ದ ಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಂಥ ಮಸಾಲೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಸಲ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಲೋ ಫ್ಲೇಮ್ನಲ್ಲಿ ಬೇಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 5ರಿಂದ 10 ನಿಮಿಷ ಇದನ್ನು ಬೇಯಿಸಬೇಕು. ಮುಚ್ಚಳವನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಿಸ್ಕೊಳ್ಳಿ. ಆಗಾಗ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಿ, ಇಲ್ಲಾಂದರೆ ಸೀದೋಗುತ್ತೆ. ಇದರಲ್ಲಿರುವ ನೀರೆಲ್ಲ ಹೋಗಿ ಇದು ಫುಲ್ ಡ್ರೈ ಆಗಬೇಕು. ಈ ಥರ ಹುಡಿ ಹುಡಿ ಆದಮೇಲೆ ಇವಾಗ ಇದಕ್ಕೆ 2ರಿಂದ 3 ಬೆಳ್ಳುಳ್ಳಿಯ ಎಸಳುಗಳನ್ನು ಜಜ್ಜಿ ಹಾಕಬೇಕು. ಅದರ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಹಾಕಿ ಆ ಪಲ್ಯವನ್ನು ಅದರ ಮೇಲೆ ಕ್ಲೋಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ ಒಂದು 2 ಸೆಕೆಂಡ್ ಅದನ್ನು ಮತ್ತೆ ಬೇಯಿಸ್ಕೊಳ್ಳಿ. ನಂತರ ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿ ಇದನ್ನು ಸರ್ವ್ ಮಾಡಿ. ತುಂಬಾ ಟೇಸ್ಟಿಯಾಗಿ ಇರುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಿಶ್ ಸುಕ್ಕ ದೋಸೆ ಜೊತೆ, ಇಡ್ಲಿ ಜೊತೆ, ಕೊಟ್ಟೆ ಜೊತೆ ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ನಾನಿವತ್ತು ಕೊಟ್ಟೆ ಜೊತೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಬಂಗುಡೆ ಮೀನಿನ ಪಲ್ಯ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.